ಸ್ನೇಹಿತರೆ ನಮಸ್ಕಾರ. ಆಂಜನೇಯನ ಮಹಿಮೆಯನ್ನು ಸಾರುವಂತಹ ಒಂದು ಕತೆ ಈ ದಿನ ನಿಮಗೆ ಹೇಳುತ್ತೇನೆ. ಈ ಕಥೆಯನ್ನು ಕೇಳಿ. ಪುರಾತನ ಕಾಲದಲ್ಲಿ ಪ್ರಪಂಚದಾದ್ಯಂತ ಪ್ರಸಿದ್ಧಿ ಹೊಂದಿದ್ದಂತಹ ಶ್ರೀಭದ್ರಂ ಎಂದು ಹೆಸರುಳ್ಳ ಒಂದು ಪಟ್ಟಣ ಇತ್ತು. ಅದರಲ್ಲಿ ಸುಮುಖನೆನ್ನುವ ಉತ್ತಮ ಬ್ರಾಹ್ಮಣನಿದ್ದನು. ಧರ್ಮದೇವತೆಯು ಆತನ ರೂಪದಲ್ಲಿ ಈ ಜಗತ್ತಿಗೆ ಇಳಿದು ಬಂದಿದೆಯೇನೋ ಎಂಬಂತೆ ಆತನ ಇದ್ದನು. ಅಷ್ಟೊಂದು ಲಕ್ಷಣವಾಗಿ, ಅಷ್ಟೊಂದು ನೋಡಿದರೆ ಮತ್ತೆ ಮತ್ತೆ ನೋಡುವಂತಹ ಒಂದು ಮುಖ ಅವನದು. ಹೆಸರಿಗೆ ತಕ್ಕಂತೆ ಸುಮುಖ. ಸುಮುಖನ ಮನಸ್ಸಿನ ತುಂಬ ಆ ಮಾರುತಿಯ ಸುಂದರ ರೂಪವೇ ತುಂಬಿ ತುಳುಕುತ್ತಿತ್ತು. ಹನುಮಂತನ ಸಪ್ತಾಕ್ಷರಿ ಮಂತ್ರ ಪಾರಾಯಣ ಅವನಿಗೆ ತುಂಬ ಪ್ರಿಯವಾದದ್ದು ಮತ್ತು ಈ ಮಂತ್ರ ಅವನ ವಶವಾಗಿತ್ತು. ಆಂಜನೇಯ ಸ್ವಾಮಿಯವರ ಪ್ರೀತಿಗಾಗಿ ಪ್ರತಿದಿನ ಬ್ರಾಹ್ಮಣರಿಗೆ ಅನ್ನದಾನ ಮಾಡುತ್ತಿದ್ದನು ಈ ನಮ್ಮ ಸುಮುಖ. ಆ ಬ್ರಾಹ್ಮಣರು ಸುಮುಖ ಬಂದು ಅನ್ನದಾನ ಮಾಡುತ್ತಾನೆ ಎಂದರೆ ಸುಮ್ಮನೆ ಬರುತ್ತಿರಲಿಲ್ಲ. ಬಂದವರೇ ಹನುಮಂತನ ಧ್ಯಾನವನ್ನು ಮಾಡುತ್ತಿದ್ದರು, ಭಜನೆಯನ್ನು ಮಾಡುತ್ತಿದ್ದರು. ಭಜನೆಯೆಲ್ಲ ಆದ ನಂತರ ಅನ್ನದಾನ ನಡೆಯುತ್ತಿತ್ತು. ಈ ಶ್ರೀಭದ್ರ ಸಮೀಪದಲ್ಲಿ ಒಂದು ಗ್ರಾಮ ಇತ್ತು. ಆ ಗ್ರಾಮದಲ್ಲಿ ಧೇನುಮಾಲಿ ಎಂಬ ಗೋಪಾಲನು ವಾಸ ಮಾಡುತ್ತಿದ್ದನು. ಆತನಿಗೆ ಹಸುಗಳ ಮಂದೆ ಒಂದಿತ್ತು. ಪ್ರತಿದಿನವೂ ಹಸುವಿನ ತುಪ್ಪವನ್ನು ಸಮೀಪದ ಪಟ್ಟಣವಾದಂತಹ ಶ್ರೀಭದ್ರಕ್ಕೆ ತೆಗೆದುಕೊಂಡು ಬಂದು ಅದನ್ನು ಮಾರಿ ತನಗೆ ಬೇಕಾಗಿರುವಂತಹ ನಿತ್ಯೋಪಯೋಗಿ ವಸ್ತುಗಳನ್ನು ಆತ ಕೊಂಡುಕೊಂಡು ಹೋಗುತ್ತಿದ್ದ. ಹೀಗೆ ಆ ಧೇನುಮಾಲಿ ಶ್ರೀಭದ್ರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಹಾಲನ್ನು ಈ ನಮ್ಮ ಸುಮುಖನಿಗೆ ಮಾರುತ್ತಿದ್ದನು. ಹೀಗೆ ಇವರಿಬ್ಬರಿಗೂ ಒಳ್ಳೆಯ ಪರಿಚಯ ಇತ್ತು. ಈ ಪರಿಚಯವು ಆಂಜನೇಯನ ಕೃಪೆಯಿಂದ ಸ್ನೇಹವಾಗಿ ಮಾರ್ಪಾಡಾಯಿತು. ಈ ಸ್ನೇಹವು ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಈ ಸಂಬಂಧದಿಂದ ಆದಂತಹ ಸ್ನೇಹ ಅಲ್ಲ, ಅದಕ್ಕೂ ಮೀರಿದಂತಹ ಒಂದು ಪವಿತ್ರವಾದಂತಹ ಸ್ನೇಹ. ಇದಕ್ಕೆ ಆಂಜನೇಯನೇ ಸಾಕ್ಷಿ. ಹೀಗಿರುವಾಗ ಒಂದು ದಿನ ದಾರಿಯಲ್ಲಿ ನದಿಯು ಪ್ರವಾಹದಿಂದ ತುಂಬಿ ಹರಿಯಲಾರಂಭಿಸಿತು. ಎರಡು ದಿನ ಕಳೆದರೂ ನೀರು ತಗ್ಗಲೇ ಇಲ್ಲ. ಧೇನುಮಾಲಿಯು ಮಾಮೂಲಾಗಿ ಹಸುವಿನ ತುಪ್ಪದೊಂದಿಗೆ ನದಿ ತೀರಕ್ಕೆ ಬಂದನು. ಆದರೆ ಉಕ್ಕಿ ಹರಿಯುತ್ತಿರುವಂತಹ ಪ್ರವಾಹವನ್ನು ದಾಟುವುದು ಹೇಗೆಂದು ಅವನಿಗೆ ತಿಳಿಯಲಿಲ್ಲ. ಶ್ರೀಭದ್ರವನ್ನು ಸೇರಲು ಬೇರೆ ಯಾವುದೇ ದಾರಿ ಸಹ ಇರಲಿಲ್ಲ. ಆ ನದಿಯನ್ನು ದಾಟಲೇಬೇಕಾಗಿತ್ತು. ಅಯ್ಯೋ, ತನ್ನ ಮೂಲಕವಾಗಿ ಸುಮುಖನ ಅನ್ನದಾನ ವ್ರತಕ್ಕೆ ಅಡ್ಡಿಯುಂಟಾಗುವುದು ಎಂದು ಈ ನಮ್ಮ ಧೇನುಮಾಲಿ ಭಯಪಟ್ಟ. ನದಿ ತೀರದಲ್ಲಿ ನಿಂತು ಆಪದ್ ನಿವಾರಕನಾದಂತಹ ಆಂಜನೇಯ ಸ್ವಾಮಿಯನ್ನು ಧ್ಯಾನ ಮಾಡುತ್ತಾ ಬ್ರಾಹ್ಮಣನ ಶಾಪಕ್ಕೆ ಎಲ್ಲಿ ಗುರಿಯಾಗುತ್ತೇನೋ ಎಂಬ ಭಯದಿಂದ ಈತ ಕುಳಿತುಬಿಟ್ಟ. ಈ ಕಡೆ ನೋಡಿದರೆ ಯಥಾಪ್ರಕಾರವಾಗಿ ಸುಮುಖನು ಭೋಜನಕ್ಕಾಗಿ ಬ್ರಾಹ್ಮಣರನ್ನು ಆಹ್ವಾನಿಸಿದನು. ಆಗಲೇ ತಯಾರಿಸಿದ ಹಸುವಿನ ತುಪ್ಪದಿಂದ ಪ್ರತಿದಿನವೂ ಬ್ರಾಹ್ಮಣರ ಸಮಾರಾಧನೆ ನಡೆಯುತ್ತಾ ಇತ್ತು. ಆದ್ದರಿಂದಲೇ ಸುಮುಖನು ಧೇನುಮಾಲಿಯನ್ನು ಈಗ ಬರುವನೋ ಆಗ ಬರುವನೋ ಎಂದು ಸಾವಿರ ಕಣ್ಣಿನಿಂದ ಎದುರು ನೋಡುತ್ತಿದ್ದನು. ಎಷ್ಟು ದೂರ ನೋಡಿದರೂ ಸಹ ಧೇನುಮಾಲಿಗೆ ಬರುವಂತಹ ಸೂಚನೆ ಯಾವುದು ಕಾಣಿಸಲಿಲ್ಲ. ಅಯ್ಯೋ, ಈ ದಿನ ತುಪ್ಪವಿಲ್ಲದೆ ಬ್ರಾಹ್ಮಣರಿಗೆ ಹೇಗೆ ಊಟ ಬಡಿಸಲಿ?
ತುಪ್ಪವಿಲ್ಲದೆ ಅನ್ನ ಇಡುವುದಾದರೂ ಹೇಗೆ ಎಂದು ನೋವಿನಿಂದ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾ ಕಾರುಣ್ಯ ಭಾವೇನ ರಕ್ಷಾ ರಕ್ಷೋ ಸಮೀರಜಃ ಎನ್ನುವಂತೆ ಮನಸ ವಾಚ ಕರ್ಮಣ್ಯ ತ್ರಿಕರಣ ಶುದ್ಧಿಯಾಗಿ ತುಂಬ ನೋವಿನಿಂದ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿದನು. ಸರಿ, ಹೀಗೆ ಪ್ರಾರ್ಥನೆ ಮಾಡಿದ ಕೂಡಲೇ ನಮ್ಮ ಭಕ್ತವತ್ಸಲನಾದಂತಹ ಹನುಮಂತನು ದೇನುಮಾಲಿಯ ರೂಪದಲ್ಲಿ ಬಂದು ತುಪ್ಪದ ಪಾತ್ರೆಯನ್ನು ಹೊತ್ಕೊಂಡು ಬಂದು ಸುಮುಖನ ಬಳಿ ಕೊಟ್ಬಿಟ್ಟ. ಅಯ್ಯ ಬ್ರಾಹ್ಮಣ, ಮಾರ್ಗ ಮಧ್ಯದಲ್ಲಿ ನದಿಯು ಪ್ರವಾಹದಿಂದ ಉಕ್ಕಿ ಹರಿಯುತ್ತಿತ್ತು, ಆದ್ದರಿಂದ ಬರಲು ಆಗಲಿಲ್ಲ. ಆದರೂ ನಿಮ್ಮ ಸಮಾರಾಧನೆಗೆ ಯಾವುದೇ ಅಡ್ಡಿ ಆಗಬಾರದು ಎಂದು ಒಂದು ದೋಣಿಯನ್ನು ತೆಗೆದುಕೊಂಡು ಬಂದು ನಿನಗೆ ನಾನು ಇದನ್ನು ಅರ್ಪಿಸುತ್ತಿದ್ದೇನೆ, ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ದಯವಿಟ್ಟು ಕ್ಷಮಿಸು ಎಂದು ಕೇಳಿಕೊಂಡನು. ಸುಮುಖನು ಆ ಧೇನುಮಾಲಿಗೆಯ ರೂಪದಲ್ಲಿದ್ದಂತಹ ಆಂಜನೇಯ ಸ್ವಾಮಿಯನ್ನು ನೋಡಿದನು. ಆ ಮುಖವನ್ನು ನೋಡುತ್ತಿದ್ದರೆ ಸುಮುಖನಿಗೆ ಅರ್ಥವಾಗಿ ಹೋಯಿತು, ಇದು ಧೇನುಮಾಲಿಯಲ್ಲ, ಬಂದಿರುವುದು ನನ್ನ ಸ್ವಾಮಿ ಆ ಆಂಜನೇಯ ಎಂದು. ಉಕ್ಕಿ ಹರಿಯುತ್ತಿರುವಂತಹ ನದಿಯನ್ನು ದಾಟುವುದು ಮಾನವರಾಗಿರುವಂತಹ ಯಾರಿಗೂ ಸಹ ಸಾಧ್ಯವಿಲ್ಲ. ಅದನ್ನು ದಾಟಲು ಅಸಾಧ್ಯ ಸಾಧಕನಾದಂತಹ ಆ ಆಂಜನೇಯ ಸ್ವಾಮಿಗೆ ಮಾತ್ರ ಸಾಧ್ಯ ಎಂದು ಸುಮುಖನಿಗೆ ಅರ್ಥವಾಗಿ ಹೋಯಿತು. ಧೇನುಮಾಲೆಯ ರೂಪದಲ್ಲಿ ಬಂದಿರುವಂತಹ ಆಂಜನೇಯನಿಗೆ ನಮಸ್ಕಾರ ಮಾಡಿ, ದೇವಾ ದೀನಬಂಧುವೆ, ಸೀತಾಶೋಕ ಪರಿಹಾರಕನೇ, ರಾಕ್ಷಸ ಸಂಹಾರಕನೇ, ನನ್ನ ಅಪರಾಧಗಳನ್ನು ಮನ್ನಿಸು ಪ್ರಭುವೇ ಎಂದು ನಾನಾ ವಿಧದಲ್ಲಿ ಪ್ರಾರ್ಥನೆ ಮಾಡಿ ಆ ಧೇನುಮಾಲೆಯ ರೂಪದಲ್ಲಿದ್ದಂತಹ ಆಂಜನೇಯನಿಗೆ ಪಾದಕ್ಕೆ ಎರಗಿದ. ಸುಮುಖನ ಭಕ್ತಿಗೆ ಮೆಚ್ಚಿದಂತಹ ಆಂಜನೇಯ ಸ್ವಾಮಿ ಇನ್ನೂ ತಡ ಮಾಡುವುದು ಬೇಡ ಎಂದು ತನ್ನ ನಿಜರೂಪವನ್ನು ತೋರಿಸಿದ. ಬ್ರಾಹ್ಮಣೋತ್ತಮ, ಭಕ್ತರ ಕೆಲಸಗಳು ನಿಲ್ಲಬಾರದು ಎಂದು ಸತ್ಯವ್ರತ ಕಂಕಣ ಕಟ್ಟಿಕೊಂಡಿರುವೆನು ನಾನು. ಭಕ್ತರಿಗೆ ಶುಭವನ್ನು ಕರುಣಿಸುವುದು, ಅಶುಭಗಳನ್ನು ತೊಲಗಿಸುವುದು ನನ್ನ ಕೆಲಸ. ನನ್ನನ್ನು ಅಷ್ಟಾಗಿ ಹೊಗಳಬೇಕಾಗಿಲ್ಲ. ನಿನಗೂ ನಿನ್ನ ಸಹಾಯಕ್ಕೆ ಇರುವಂತಹ ಧೇನುಮಾಲಿಗೂ ಈ ಜನ್ಮದಲ್ಲೂ ಮುಂದಿನ ಜನ್ಮದಲ್ಲೂ ಎಲ್ಲೆಲ್ಲೂ ಯಾವಾಗಲೂ ನಾನು ಜೊತೆಯಾಗಿರುತ್ತೇನೆ ಎಂದು ಆಶೀರ್ವಾದ ಮಾಡಿ ಆಂಜನೇಯ ಸ್ವಾಮಿ ಮಾಯವಾದನು. ಹೀಗೆ ಸುಮುಖನು ಸಪ್ತಾಕ್ಷರಿ ಮಹಾಮಂತ್ರವನ್ನು ಜಪಿಸಿ ಆಂಜನೇಯನ ಕೃಪೆಗೆ ಪಾತ್ರರವಾಗಿ ಮೋಕ್ಷವನ್ನು ಹೊಂದಿದನು.
ಹೀಗೆ ಸುಮುಖನಿಗೆ ಮೋಕ್ಷವನ್ನು ಪ್ರಸಾದಿಸಿದ ಆ ಮಂತ್ರವೇ ಓಂ ಹನುಮತೆ ನಮಃ. ಓಂ ಹನುಮತೆ ನಮಃ.
ಈ ಕತೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಆ ಶ್ರೀ ಹನುಮಂತನ ಕೃಪಾ ಕಟಾಕ್ಷ ಲಭಿಸಲಿ ಎಂದು ನಾವು ಸಹ ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಹನುಮತೇ ನಮಃ. ಧನ್ಯವಾದಗಳು.